ಪಡೀಲಿಕ್ಕೆ ಯೋಗ್ಯತೆ ಇಲ್ಲತಕ್ಕಂಥ ಸಮಾಜ, ಅವ್ರ ಜೊತೆಯಲ್ಲಿ ನಾವು ಕಾಂಪಿಟೇಷನ್ ಮಾದರು ಅವ್ರ ಜೊತೆಯಲ್ಲಿ ಪರೀಕ್ಷೆ ಬರೀರಿ, ಮಾದರು KAS ಬರೀರಿ, IAS ಬರೀರಿ, ಮಾದರು MD ಆಗ್ಬೇಕಾದ್ರೆ ಬಲಾಢ್ಯ ಜೊತೆಯಲ್ಲಿ ನೀವು ನಿಂತ್ಕೊಳ್ರಿ. ಆದ್ರೆ 70 ವರ್ಷ ಅದೇ ಸರ್ಕಾರಿ ಶಾಲೆ, ಅದೇ ಸರ್ಕಾರಿ ಶಾಲೆ, ಅದೇ ಉಪಾಧ್ಯಾಯ, ಅದೇ ಅ ಆ ಎ ಈ. ಒಂದು ವರ್ಗಕ್ಕೆ ಉನ್ನತ ಶಿಕ್ಷಣ 30 ವರ್ಷ ಸಹಿಸ್ಕೊಂಡ್ವಿ. 15% ಅಲ್ಲಿ 15 ಮಂದಿ ಅಸ್ಪೃಶ್ಯರಿಗೆ circle inspector, sub inspector, assistant commissioner, tahsildar. ಅದಕ್ಕೆ ಪರೀಕ್ಷೆ ಬಂದಾಗ 95ನೇ ಇಸ್ವಿ ಬರೋ ಅಷ್ಟೊತ್ತಿಗೆ 2000 ಇಸ್ವಿಗೆ 76ರಿಂದ ಕೇವಲ 24 ವರ್ಷದಲ್ಲಿ 15ರಲ್ಲಿ ಒಬ್ಬ ಮಾದಿಗನು ಸಬ್ ಇನ್ಸ್ಪೆಕ್ಟರ್ ಆಗಕ್ಕಾಗ್ಲಿಲ್ಲ, ತಹಸೀಲ್ದಾರ್ ಆಗಕ್ಕಾಗ್ಲಿಲ್ಲ, AC ಆಗಕ್ಕಾಗ್ಲಿಲ್ಲ, ಸಬ್ ರಿಜಿಸ್ಟರ್ ಆಗಕ್ಕಾಗ್ಲಿಲ್ಲ. 15ಕ್ಕೆ ಪರೀಕ್ಷೆ ಬರ್ತಾರೆ ಒಂದು ವರ್ಗಕ್ಕೆ 8 ಜನ ತಹಸೀಲ್ದಾರ್ಗಳು, ಮತ್ತೊಂದು ವರ್ಗ 6 ಜನ ಮಾದಿಗರಿಗೆ ಭಿಕ್ಷೆ. 1 2 ಕೇವಲ ಉದ್ಯೋಗದಲ್ಲಿನ MBBS seat ಕೇಳಿದ್ರು ಅಷ್ಟೇ, PG ಕೇಳಿದ್ರು ಅಷ್ಟೇ, ನರ್ಸಿಂಗ್ ಕೇಳಿದ್ರು ಅಷ್ಟೇ, MD ಕೇಳಿದ್ರೂ ಏ ಮಾದಿಗರಿಗೆ ದುಡ್ಡಿದ್ರೆ ಬಾ ಕಾಲೇಜಿಗೆ, ನಿನಗೆ IQ ಇಲ್ಲ, ಯೋಗ್ಯತೆ ಇಲ್ಲ, ನಿನಗಿಂತ ನಿಮ್ಮ 15% ಮೀಸಲಾತಿಯಲ್ಲಿ ಮತ್ತೊಂದು ವರ್ಗದಲ್ಲಿ ಪ್ರಜ್ಞಾವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ. ಕೆಟ್ಟ ಪರಿಸ್ಥಿತಿಯನ್ನ 22 ಜನ MLAಗಳು, 6 ಜನ ಮಾದಿಗರಿಳಿದಾಗ ಈ ರಾಜ್ಯದ ರಾಜಕಾರಣಿಗಳು, ಈ ರಾಜ್ಯದ ಸಂಘಟನೆಗಳು 70ರಲ್ಲಿ 22 ಜನ ಮಾದಿಗರ MLAಗಳು, 2015-18 ಕೇವಲ 4-5 ಜನ ಮಾದಿಗರು, ಮಾದಿಗರ ವಿದ್ಯಾವಂತರು, ಮಾದಿಗ ಗ್ರಾಜುಯೇಟ್ಗಳು ಯೂನಿವರ್ಸಿಟಿಗಳಲ್ಲಿ ಮಾತಾಡ್ಲಿಲ್ಲ, ಡಾಕ್ಟರ್ಗಳು ಮಾತಾಡ್ಲಿಲ್ಲ, ವಿದ್ಯಾವಂತರು ಮಾತಾಡ್ಲಿಲ್ಲ. ಈ ರಾಜ್ಯದ ಅನೇಕ ಹೋರಾಟಗಾರರು ಆಂಧ್ರ ಪ್ರದೇಶದಲ್ಲಿ ಮಂದಕೃಷ್ಣ ಮಾದಿಗ ಹೋರಾಟ ಮಾಡ್ದಂಗೆ ಕರ್ನಾಟಕ ರಾಜ್ಯದಲ್ಲಿ ಹೋರಾಟದ ಭಾಗವಾಗಿ ಆಂಧ್ರ ಪ್ರದೇಶದಲ್ಲಿ ಮೀಸಲಾತಿ ಕೊಟ್ಟರೆ. ಅರೆ, ಯಾರು ನಮ್ಮ ಮೀಸಲಾತಿಯನ್ನ ಕಿತ್ಕೊಂತ ಇದ್ರು? ಯಾರಿಗೆ ಜ್ಞಾನ ಇತ್ತು, ಯಾರಿಗೆ ಭೂಮಿ ಇತ್ತು? ಏ ಮಾದಿಗರು ಏನ್ರಿ ಆಂಧ್ರ ಪ್ರದೇಶದಲ್ಲಿ ಹೆಚ್ಚು ಸರ್ಕಲ್ ಇನ್ಸ್ಪೆಕ್ಟರ್ಗಳಾಗ್ಬಿಟ್ರು, ಸಬ್ ರಿಜಿಸ್ಟರ್ ಆಗ್ಬಿಟ್ರು, ತಹಸೀಲ್ದಾರ್ ಆಗ್ಬಿಟ್ರು ಅಂತ ಹೇಳಿ ಹೈಕೋರ್ಟ್ಗೆ ಹೋಗ್ತೀರಾ? ಅರೆ, ಯಾರು ಮೀಸಲಾತಿಯಿಂದ IAS KAS ಅಧಿಕಾರಿಗಳಾದರು, ರಾಜಕಾರಣಿಗಳಾದರು, ನಮ್ಮ ಸಹೋದರರು ಸುಪ್ರೀಂ ಕೋರ್ಟ್ ದುಡ್ಡು ಹಾಕಿ ಹೋಗಿ ಸ್ಟೇ ತರ್ತೀರಾ? ಒಳ ಮೀಸಲಾತಿ ಜಾರಿ ಆಗ್ಬಾರ್ದಂತೇಳಿ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇ ತರ್ತೀರಾ? ನಾವೇನು ಮನುಷ್ಯರಲ್ವಾ? ನಾವು ನಿಮ್ಮ ಜೊತೆಯಲ್ಲೇ ಬದುಕಲಿಲ್ವಾ? ಅರೇ, ಭಾರತ ಸರ್ಕಾರ ಒಂದು ಆಯೋಗ ಮಾಡಿದಾಗ ನಮಗೆ ಆರ್ಟಿಕಲ್ 3.1 ಏನು ಮಾಡಕ್ಕಾಗೋದಿಲ್ಲ ಅಂತ ಹೇಳ್ತೀರಾ? ಅಂಬೇಡ್ಕರ್ಗಿಂತ ದೊಡ್ಡವರೇನ್ರಿ ನೀವು? ನೀವು ಅಂಬೇಡ್ಕರ್ಗಿಂತ ದೊಡ್ಡವರ ನೀವು? ಈ ದೇಶದ ಸುಪ್ರೀಂ ಕೋರ್ಟ್ 5 ಜಡ್ಜ್ಗಳು ಆರ್ಟಿಕಲ್ 3.1 ಬೇಕಾಗಿಲ್ಲ ಅಂತ ಹೇಳ್ತಾರೆ. ಈ ದೇಶದ ಒಬ್ಬನೇ ಒಬ್ಬ ರಾಜಕಾರಣಿ ಮಾತಾಡಲ್ಲ. ಅಮೆಂಡ್ಮೆಂಟ್ ಬೇಕಾಗಿಲ್ಲ, ಅಮೆಂಡ್ಮೆಂಟ್ ಬೇಕಾಗಿಲ್ಲ. ಆರ್ಟಿಕಲ್ 3. ನೋವು ಯಾರು ಮಾತಾಡಲ್ಲ. ಮಾದಿಗರ ನೋವು ಈ ರಾಜ್ಯದ ಮೀಡಿಯಾಗೂ ಬೇಕಾಗಿಲ್ಲ ರೀ.
ಇನ್ಯಾರು ಬೇಕಪ್ಪ?
ಅರೆ, ಈ ದೇಶದ ಸುಪ್ರೀಂ ಕೋರ್ಟ್ ಮೊನ್ನೆ ಚಂದ್ರಚೂಡ್ ಹೇಳಿರೋದು ಜನಸಂಖ್ಯೆ ಆಧಾರದ ಮೀಸಲಾತಿ ಅಲ್ಲ ರೀ, ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಅಲ್ಲ. ಮಾದಿಗಳು ಜಾಸ್ತಿ ಇದ್ದಾರ, ಬಲಗೈಗಳು ಜಾಸ್ತಿ ಇದ್ದಾರ, ಬೋವಿಗಳು ಜಾಸ್ತಿ ಇದ್ದಾರ, ಲಂಬಾಣಿಗಳು ಜಾಸ್ತಿ ಇದ್ದಾರ, ಅದನ್ನ ಲೆಕ್ಕ ಹಾಕಿ ಕೊಡೋ ಮೀಸಲಾತಿ. ಯಾವ ನಿನ್ ಗ್ರಾಜುಯೇಷನ್ ಕೊಟ್ಟಿದ್ದು?
ಯಾರು ನಿಮಗೆ ಗ್ರಾಜುಯೇಟ್ ಅಂತ ಹೇಳಿದ್ದು? ಜಡ್ಜ್ಮೆಂಟ್ ಸರಿಯಾಗಿ ಓದ್ಬೇಕಲ್ಲ, ಓದ್ತಾ ಇದ್ರೆ ಮುಚ್ಕೊಂಡು ಮನೇಲಿ. ಈ ದೇಶದ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿರೋದು. ಯಾವ ಯಾವ ರಾಜ್ಯಗಳಲ್ಲಿ 75 ವರ್ಷಗಳಿಂದ ಈ ದೇಶದ ಬಜೆಟ್, ರಾಜ್ಯಗಳ ಬಜೆಟ್ ಮೀಸಲಾತಿ ಹಣ ವೆಚ್ಚ ಮಾಡಿದ್ರೇನು ದಲಿತರಿಗಾಗಿ ಸಾವಿರಾರು ಕೋಟಿ ವೆಚ್ಚ ಇಷ್ಟೆಲ್ಲ ಮಾಡಿದ್ರೇನು ಯಾವ ಸಮಾಜಕ್ಕೆ 75 ವರ್ಷಗಳಿಂದ ಮನೆ ಇಲ್ಲ, ಯಾರಿಗೆ ಸೈಟ್ ಇಲ್ಲ, ಯಾರು KPSC pass ಮಾಡಕ್ಕಾಗಲ್ಲ, ಯಾರಿಗೆ IQ ಇಲ್ಲ, ಯಾರು ಹೆಚ್ಚು MBBS ಪಡೆಯಕ್ಕಾಗ್ಲಿಲ್ಲ, ಯಾರು MD seat ಪಡೆಯಕ್ಕಾಗ್ಲಿಲ್ಲ, ಯಾರು ಇಂಜಿನಿಯರ್ ಸೀಟ್ ಫ್ರೀ ಪಡೆಯಕ್ಕಾಗ್ಲಿಲ್ಲ, ಯಾರು ಇನ್ನೂ ಗುಡಿಸಲಲ್ಲೇ ಇದ್ದಾರೆ, ಯಾರು ಇನ್ನೂ ಮುಖ್ಯವಾಹಿನಿಗೆ ಬರಲಿಕ್ಕೆ ಒದ್ದಾಡ್ತಾ ಇದ್ದಾರೆ, ಆ ಸಮಾಜದ ಬಗ್ಗೆ ಮಾಹಿತಿ ಪಡೀರಿ ಅಂತ ತಿರಸ್ಕಾರ ಒಳಗಾದಂತ ಸರ್ಕಾರಗಳಿಂದ ಯಾವುದೇ ಯೋಜನೆ ಕೊಟ್ಟರು ಉನ್ನತ ಮುಖ್ಯವಾಹಿನಿಗೆ ಬರದೇ ಇರ್ತಕ್ಕಂಥ ಆ ಸಮಾಜಕ್ಕೆ ಮೀಸಲಾತಿ ಕೊಡ್ರಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ರೆ ಯಾವನ್ಗೂ ಬಾಯಿ ಇಲ್ವೇ? ಯಾವ ರಾಜಕಾರಣಿಗಳಿಗೂ ಬಾಯಿ ಇಲ್ವೇ? ಏನ್ ಮುಚ್ಕೊಂಡು ಓಟ್ ಹಾಕ್ಬೇಕಾ ನಾವು? ಒಳ ಮೀಸಲಾತಿ ಜಡ್ಜ್ಮೆಂಟ್ ಬಂದ ನಂತರ ಈ ರಾಜ್ಯದಲ್ಲಿ ವಿಧಾನಸಭೆ 2 ಸಾರಿ ಆಯ್ತು. ಯಾವ ಪಕ್ಷದ MLA ಪಾಪ ಮಾದರು ವಿಧಾನಸೌಧಕ್ಕೆ ಬಂದು ಬೀದಿಯಲ್ಲಿ ನಿಂತಿದ್ರಿ, ಮಳೆಯಲ್ಲಿ ನಿಂತಿದ್ರಿ, ಪಾಪ ಜಡ್ಜ್ಮೆಂಟ್ ಚೆನ್ನಾಗಿ ಬಂದಿದೆ ರೀ ಅವ್ರಿಗೆ. ಸುಪ್ರೀಂ ಕೋರ್ಟೇ ಒಪ್ಕೊಂಡಿದೆ ರೀ ಆರ್ಟಿಕಲ್ 3.1 ಬೇಕಾಗಿಲ್ಲ ಅಂತೇಳಿ. ಯಾಕೆ ಸ್ವಾಮಿ ಆ ಮಾತಿಗೆ ಅನ್ಯಾಯ ಮಾಡ್ತೆ ಅಂತೇಳಿ ಒಬ್ಬ ಶಾಸಕನು ಮಾತಾಡಿಲ್ವೇ? ಹೇಳ್ತಾರಂತೆ ನಮ್ಮ ಸ್ನೇಹಿತರು, ಹೇಳ್ತಾರಂತೆ, ಏ ಮೀಸಲಾತಿ ಇದ್ರೆ 17 ಪೋಸ್ಟ್ ಎಕ್ಸಾಮ್ ನಾವು ಬರೀತೀವಿ, 17 ತಹಸೀಲ್ದಾರ್ ಎಸ್ಗಳಾಗೋದಕ್ಕೂ ನಾವು ಯೋಗ್ಯತೆ. ಒಳ ಮೀಸಲಾತಿ ತಂದ್ಬಿಟ್ರೆ 6 ಜನ ಮಾದಿಗೆ ಡೈರೆಕ್ಟ್ ಆಗಿ ಅಪಾಯಿಂಟ್ ಆಗ್ಬಿಡ್ತಾರಲ್ರಿ, ನಾವ್ಯಾಕ್ರಿ ಒಳ ಮೀಸಲಾತಿಗೆ ಬೆಂಬಲ ಕೊಡ್ಬೇಕಂತೇಳಿ ಅನೇಕ MLAಗಳು, 100ಕ್ಕೆ 95% MLAಗಳು ಅವಾಗೇನ ಬದ್ಧತೆ ಇದ್ದಿದ್ರೆ ಸದನದಲ್ಲಿ ಮಾತಾಡ್ತಾ ಇದ್ರು.
ಲಾಯರಣ್ಣ ಆ ಕಡೆ ಹೋದ ಒಂದು ಚೇರ್ ಎತ್ಕೊಂಡು ಕೂತ್ಕೊ, ಒಂದು ಚೇರ್ ತಗೋ.
ಒಂದಲ್ಲ ಒಂದು ಗುಂಪು ನಾವು ಓಟ್ ಹಾಕ್ಸ್ಕೊಬಹುದು, ಇವ್ರ ಹತ್ರ ಯಾಕೆ ವಿಷಯ ಬೇಡಬೇಕು ಅಂತ. ಇದೊಂದಾದ್ರೆ ನಮಗೆಲ್ಲ ಭಯ ಯಾಕೆ ಇಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ, ನಮಗೂ ಕಲ್ಲಡಿ ಬರೀತಾರೆ, ಗುಜರಾತ್ ಒಬ್ಬರೇ ಅಲ್ಲ, ಗುಜರಾತ್ ಅವ್ರೊಬ್ಬರೇ ಅಲ್ಲ ಪ್ರಾಣ ಕೊಡೋದು, ನಮಗೂ ಪ್ರಾಣ ಕೊಡೋದು ಬರುತ್ತೆ ರೀ. ನಾವು ಬದುಕಿದ್ರೆ 200 ವರ್ಷ ಬದುಕಿದ್ರೆ ಇಷ್ಟೇ ರೀ. ನಾವು ಬಹಳ ಮಾತಾಡಬೇಕು, ಅದೇ ಸ್ವಾಮೀಜಿಗಳು ಮಾತಾಡಬೇಕು. ನನಗೆ ನೋವಾಗಿ ಮಾತಾಡಿ, ಯಾಕಂತ ಹೇಳಿದ್ರೆ ನನ್ನ ಕೋಲಾರಲ್ಲಿ ನನ್ನ ಮಾದಿಗರ ಸಂಖ್ಯೆ ಹೆಚ್ಚಿದೆ, ಆದರೂ ನನ್ನ ಮಕ್ಕಳಿಗೆ MBBS ಆಗಲ್ಲ, MD seat ಸಿಗೋದಿಲ್ಲ, BE seat ಸಿಗೋದಿಲ್ಲ, ತಹಸೀಲ್ದಾರ್ ಆಗಲ್ಲ, ಅಲ್ಲ ರೀ ಈ ರಾಜ್ಯದ ಬಡ್ಜೆಟ್ ಹಂಚಕ್ಕಾಗಲ್ಲ. ನಮ್ಮ ಮಕ್ಕಳು ಸಿಗ್ಬೇಕಾದ್ರೆ ಈ ಹೋರಾಟದಲ್ಲಿ ಭಾಗವಹಿಸ್ಬೇಕು, ಈ ಕಾರ್ಯಕ್ರಮ ಭಾಗವಹಿಸ್ಬೇಕು, ಸಮಯ ಕೊಡ್ಬೇಕ್ರಿ. ಮನಸ್ಸು ಬರ್ಲಿಲ್ವೇ? ನಿಮ್ಗೆ ಕೈ ಮುಗಿದು ಬೇಡ್ಕೊಂತ ಇದ್ದೀನಿ, ನಿಮ್ಗೆ ಕಾಲು ಮುಗಿದು ಬೇಡ್ಕೊಂತ ಇದ್ದೀನಿ. ದೊಡ್ಡ ಚರ್ಚೆ ನಿನ್ನೆನೆ ಬಂದಿದ್ದೀರಿ, ಮಾದಿಗರು ಬೇರೆ 19 ಲಕ್ಷ ಅಂತ. ಕಾಂತರಾಜ್ ಅವರಲ್ಲಿ ಕೇವಲ ನಿಮ್ಮ ಮಾದಿಗರು 19 ಲಕ್ಷ ರಾಜ್ಯದಲ್ಲಿ, ಮೇಲ್ವರ್ಗದವರು ದಿನಾ ಟಿವಿಯಲ್ಲಿ, ಆಯ್ತಾ, ದಿನಾ ಟಿವಿ, ಏ ನಾವಿಷ್ಟು ನಾವಿಷ್ಟು, ಸ್ವಾಮೀಜಿಗಳು ಬೀದಿಯಲ್ಲಿ ಯಾವ್ದು ಮಾತಾಡಿದ್ದೀರಾ? ನಮ್ಮ ಜನಸಂಖ್ಯೆ ಹೆಚ್ಚಿದೆ, ಸರಿಯಾಗಿ ಸರ್ವೆ ಮಾಡ್ರಿ. ನಮ್ಮದು ಉಪಜಾತಿಗಳು 49 ರೀ, ಮಾತ್ರದಲ್ಲಿ 49 ಉಪಜಾತಿಗಳಿದೆ. ಸರಿಯಾಗಿ ಹೋಗ್ರಿ ಮನೆ ಮನೆ ಯಾವ ಥರ ಹೇಳಿದ್ವಿ ನಾವು ಒಂದು ವಾರದಿಂದ, ಯಾವ ನಾಯಕನೂ ಹೇಳಿಲ್ಲ, ಯಾವ ನಾಯಕನಿಗೂ ಧೈರ್ಯ ಇಲ್ಲ. ನಾವಿವತ್ತು ಬಂದಿರೋದು ಕೋಲಾರದಿಂದ ಕ್ರಾಂತಿ ಪ್ರಾರಂಭ ಮಾಡಬೇಕು ಅಂತ. ಅದಕ್ಕೆ ಸ್ವಾಮೀಜಿ ಪಾದಗಳಿಗೆ ನಮಸ್ಕಾರ ಮಾಡಿ ಕ್ರಾಂತಿ ಪ್ರಾರಂಭ ಆಗಬೇಕು ಅಂತ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇದ್ದಾರೆ ಅನೇಕ ಮಕ್ಕಳು. ನಂದು ಹೇಳಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ, ನಾ ಜಾತಿ ಸರ್ಟಿಫಿಕೇಟ್ ಇದೆಯಲ್ವಾ, ನಾನು ಹೇಳಿ ಅಣ್ಣ, ನಿಂದಣ್ಣ
ಏಕೆ
ನಿಂದಣ್ಣ
ನಮ್ಮ ಅಣ್ಣಂದು ಹೇಳಿ, ಒಂದೇ ತಾಯಿ ಮಕ್ಕಳು, ಒಬ್ರಿಗೆ ಏಕೆ ಒಬ್ರಿಗೆ ಹೇಳಿ.
ಅವ್ರು ಹೇಳ್ತಾರೆ, ಏ ಕರ್ನಾಟಕದಲ್ಲಿ ಇರ್ತಕ್ಕಂಥ ಏಕೆ ಅವರೆಲ್ಲ ಛಲವಾದಿಗಳು ರೀ. ಏಕೆ ಅಂತ ಯಾರು ಸರ್ಟಿಫಿಕೇಟ್ ಇದೆ ಅವರೆಲ್ಲ ಛಲವಾದಿಗಳೇ. ನಮ್ದು ಜನಸಂಖ್ಯೆ ಹೆಚ್ಚು, ಅದಕ್ಕೆ ನಾವು ಹೇಳ್ದಂಗೆ ಸರ್ಕಾರ ಕೇಳಬೇಕು.
ನಮಗೆ ಗೊತ್ತಿಲ್ಲ, ನಮ್ಮ ತಂದೆ ತಾಯಿ ನಮ್ಮ ತಾತ ಏನು ಬರೆಸ್ತೋ ಅದೇ ಬರ್ಸಿದ್ದೀವ್ರಿ. ನಮ್ಮ ಮಾದಿಗ್ರೆ ನಮ್ಗೇನು ಗೊತ್ತು, ಸ್ಕೂಲಲ್ಲಿ ನಮ್ಮಪ್ಪ ಬರ್ಸಿರ್ತಾನೆ, ನಮ್ಮಪ್ಪ ಏನು ಬರ್ಸ್ತಾನೋ ಅದನ್ನು ಸರ್ಟಿಫಿಕೇಟ್ ಎತ್ಕೊಂಡು ಇಲ್ಲಿವರೆಗೂ ಬಂದಿದ್ವಿ 40 ವರ್ಷ. ಅದೇ ನಿಮ್ಮನ್ನು ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಬಂದಿರೋದು ಕರ್ನಾಟಕ ರಾಜ್ಯ, ಈ ರಾಜ್ಯದ ಮುಖ್ಯಮಂತ್ರಿ, ಸರ್ಕಾರ ಒಂದು ಆದೇಶ ಮಾಡಿದೆ, ಆಗಲ್ಲ ಈ ರಾಜ್ಯದಲ್ಲಿ ಮಾದರೆಷ್ಟು, ಬಲಗೆಯವರೆಷ್ಟು, ಬೋವಿಗಳೆಷ್ಟು, ಲಂಬಾಣಿಗಳೆಷ್ಟು ಸರ್ವೆ ಆಗ್ತದೆ. ನಮ್ಮವ್ರು ಇದ್ದಾರೆ ಕೆಲವರು, ಏ నేನೆಲ್ಲಪ್ಪ ಮಾದಿಗೂಡ చెప్ప నాకు అవమానము, ಮೀಸಲಾತಿ కావాలా, స్కాలర్షిప్ ఫ్రీ కావాలా, సీట్ ఫ్రీ కావాలా, డీసీ ఆఫీస్లో మంచి చైర్ కావాలా, తాలూకా ఆఫీస్లో మంచి జాగా కావాలా ఉసిలికో, కానీ మాది కూడా చెప్పేకి అవమానం. ಇವತ್ತು ಅಂತಿಮ ಘಟ್ಟ 2-3 ತಿಂಗಳು ಮಾದಿಗರಿಗೆ ಅಂತಿಮ ಅಲ್ಟಿಮೇಟ್. ಇವತ್ತು ಪ್ರತಿ ಮಾದಿಗ, ಪ್ರತಿ ವಿದ್ಯಾರ್ಥಿ, ಪ್ರತಿ ತಾಯಿ ನಿಮ್ಮ ಮನೆ ಹತ್ರ ಯಾವ ಜಾತಿ ಅಂದ್ರೆ ಸ್ಕೂಲಲ್ಲಿ ಯಾವ್ದಾರ ಇರ್ಲಿ ರೀ, ಯಾರು ಏನದು ಬರ್ಸ್ಕೊಳ್ಳಿ ಸರ್ಟಿಫಿಕೇಟ್ ಅಲ್ಲಿ, ನಾನು ಮಾದಿಗ, ನಾನು ಮಾದಿಗ ತಾಯಿಯ ಮಗಳು ಮಗ. ಕೊಡಿ ಪೇಪರ್. ನಾವ್ಯಾರು ಏಕೆ ಎಡಿ ಅಲ್ಲ, ಆದಿ ಆರ್ದಾನು ಅಲ್ಲ. ನಾನು, ನಮ್ಮಪ್ಪ, ನಮ್ಮನೆ, ನಮ್ಮ ಅಂಗಳ ಮಾದಿಗರ ಹಟ್ಟಿ. ಮಾದಿಗರ ಹಟ್ಟಿ ಅದು ಬಂದ್ಮೇಲೆ ನಾನು ತೋರ್ಸ್ಮೇಲೆ ಸೈನ್ ಹಾಕ್ತೀನಿ ಅಂತ ಹೇಳುವಂತ ಹೆಡ್ಗಾರಿಕೆ ನಿಮ್ಗೆ ಬರ್ಬೇಕಂತ ಹೇಳೋದಕ್ಕೆ ನಾವು ಬಂದಿದ್ದೀವಿ. ಇನ್ಯಾವ ರಾಜಕಾರಣ ಇಲ್ಲ ರೀ. ನಾನಂತೂ ರಾಜಕೀಯಕ್ಕೆ ತಿಲಾಂಜಲಿ ಅಲ್ಲ, ಧಿಕ್ಕಾರ ಹಾಕ್ಬಿಟ್ಟಿದ್ದೀನಿ. ಇಂಥ ಭ್ರಷ್ಟ ವ್ಯವಸ್ಥೆಯ ರಾಜಕಾರಣಿಗಳನ್ನ ನಾನು ನೋಡೋದಿಲ್ಲ ಅಂತೇಳಿ ರಾಜಕಾರಣದ ಚುನಾವಣೆ ನಿಲ್ಬಾರ್ದು ಅಂತಿದ್ದೀನಿ. ನನಗೂ ರಾಜಕಾರಣ ಸಂಬಂಧ ಇಲ್ಲ. ಬೇವಸ್ಥೆಯ ಮನಸ್ಥಿತಿಯ ರಾಜಕಾರಣದಲ್ಲಿ ನಾನು ಸ್ವಾಮಿ ಇರೋದಿಲ್ಲ. ಅದೇ ನಾನು ಸ್ವಾಮಿ 30 ವರ್ಷ ಒಬ್ಬನ ಹತ್ರ ಲಂಚ ಇಲ್ಲದೆ ರಾಜಕಾರಣ ಮಾಡಿದ್ದೀನಿ. ಯಾವನ ಹತ್ರ ಯಾವ ರಾಜಕೀಯ ಪಕ್ಷ ತಲೆಬಾಗಲ್ಲ ನಾನು. ಮಾದಿಗರ ಸ್ವಾಭಿಮಾನದ ರಾಜಕಾರಣವನ್ನು ಮಾಡಿದ್ದೀನಿ. ನಿಮ್ ಕಾಲು ಮುಗಿದು ಬೇಡ್ಕೊಂತೇನೆ, ಇನ್ನೊಂದು 2 ತಿಂಗಳಲ್ಲಿ ಬರ್ತಾರೆ, 2 ತಿಂಗಳಲ್ಲಿ ಬರ್ತಾರೆ. ತಾಯಂದ್ರೆ, ಅಕ್ಕ, ಅಣ್ಣ, ದಯವಿಟ್ಟು ನೀವ್ ಹೇಳೋದೇ ಅಲ್ಲ, ನಿಮ್ ಕೈ ಮುಗಿದು ಕೇಳ್ಕೊಂತೀನಿ. ಒಂದೊಂದು 5 ಜನ ಏ మనకి పోతే ఊరు పోయి టిఫిన్ చేస్తాం రా, ఇట్లా ఊరు నువ్వుపోరా, ఆ ఊళ్ళో మాదిగోళ్ళు ఇంట్లో నువ్వు టిఫిన్ చేసి అన్ని ఇంట్లో పోయి కాఫీ తాగి ఏ వస్తారు మాదిగోడ రాపించండి. ಬೇರೆಯವ್ರು ಬೇಡ, ಅವ್ರ ಜಾತಿ ಬರ್ಕೊಳ್ಳಿ, ಯಾರ ಬಗ್ಗೆ ಹೀನ ನಾವು ಹೀನ ಮಾತಾಡೋದು.
ಅವರ ಜಾತಿ ಅವ್ರಿಗೆ ಹೆಮ್ಮೆ. ನಾನು ಎಷ್ಟೇ ಓದಿರ್ಲಿ, ಎಷ್ಟೇ ಮಂತ್ರಿ ಆಗಿರ್ಲಿ, ಏ ಒಂದು ಮಾತು ಕೊಟ್ಟಂತ ಅನ್ಕೊ, ಏ ಬ್ರಾಹ್ಮಣ ಅಂತ. ನಿಮ್ಮನ್ನ ನಾವು ಬರ್ಬೇಕು, ಕೈ ಮುಗ್ದು ಕೇಳ್ಕೊಂತೀನಿ. ಒಂದು ಟೀಮ್ ಆಗ್ಬೇಕು, ಪ್ರತಿ ತಾಲೂಕಿಗೆ ಟೀಮ್ ಆಗ್ಬೇಕು, 10-20 ಜನ ಟೀಮ್ ಮಾಡ್ಕೊಬೇಕು. ಈ ಒಂದು ತಿಂಗಳು ವಾರಕ್ಕೆ 2 ದಿನ ಹಳ್ಳಿಗೆ ಹೋಗಿ, ಏ ಮೀರಂತ ಮಾತುಗಳ ರಾಪಿಚ್ಚಲ್ಲ, ಈ ಕೆಲಸ ಮಾಡಿದ್ರೆ ಚೆನ್ನೈ ಸ್ವಾಮೀಜಿಗಳು 2 ಗಂಟೆ ಕೋಲಾರಲ್ಲಿ ಪಾದಯಾತ್ರೆ ಅವರು ನಮಗೆ ತೃಪ್ತಿ ಆಗ್ತದೆ. ಅಷ್ಟೇ ಅಲ್ಲ, ಇನ್ನು ಕೆಲವೇ ದಿನಗಳಲ್ಲಿ ನಾವು ಆ್ಯಪ್ ಡೆವಲಪ್ ಮಾಡ್ತೀವಿ, ಮಾಲೂರು ನಮಗೆ ಕೂಡ ನಾನು ಆ್ಯಪ್ ಡೆವಲಪ್ ಮಾಡ್ಕೊತೀವಿ. ಈ ತಾಲೂಕಲ್ಲಿ ಪ್ರತಿ ಮನೆಗೆ ಮಾಲೀಕ ಮನೆಗೆ ಹೋಗಿ ನಮ್ಮ ಸೀರೆ ಹೋಗ್ಬಿಟ್ಟು ಬರ್ತೀವಿ. ಆ್ಯಪ್ಗೆ ಅಪ್ಲೋಡ್ ಮಾಡ್ಬೇಕು, ನಾವು ಮಾಡ್ತೀವಿ, ನಮ್ಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಎಲ್ಲರನ್ನು ತಯಾರಿ ಆಗ್ಬೇಕು. ಈ ಕ್ಷೇತ್ರದ ಜಿಲ್ಲೆ ಎಲ್ಲ ಮನೆ ಮನೆಗೆ ಹೋಗ್ಬೇಕು. ಹೋಬ್ಳಿಗೊಂದು ಟೀಮ್ ಮಾಡಬೇಕು, ಪಂಚಾಯತಿಗೊಂದು ಟೀಮ್ ಮಾಡಬೇಕು. ನಾನು ಯಾವ ಲೆವೆಲ್ಗೆ ಹೋಗ್ತೇನೆ ಅಂತ ಹೇಳಿದ್ರೆ, ವರದಿ ಆದ್ಮೇಲೆ ಕ್ರಾಸ್ ಚೆಕ್ ಮಾಡ್ತೀನಿ ಪ್ರತಿ ಮನೆ ಆಧಾರ್ ಕಾರ್ಡ್ ಯಾರಪ್ಪಂದು ಅಲ್ಲ. ಈ ದೇಶದ ಈ ರಾಜ್ಯದ ಯಾವುದೇ ಸರ್ಕಾರದ ಯೋಜನೆಗಳನ್ನ ಮಾಹಿತಿಯನ್ನು ಕೊಡುವ ಹಕ್ಕು ನಮ್ಗಿದೆ. ನಮಗ್ ತೋರಿಸ್ದೆ ಕಣ್ಣು ಮುಚ್ಕೊಂಡು ಅನೌನ್ಸ್ ಮಾಡಕ್ ಬಿಡಲ್ಲ. ಆದರೆ.